ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸ್ತ್ರೀ ಪರ್ವದಲ್ಲಿ ವಿದುರನು ಹಿಂದೆ ಹೇಳಿದ ಕಾಡು ಮೊದಲಾದುವನ್ನೇ ಸಂಸಾರ ರೂಪದಿಂದ ವಿವರಿಸಿದುದು ಎಂಬ ಆರನೆಯ ಅಧ್ಯಾಯಕ್ಕೆ ಸ್ವಾಗತ. ಧೃತರಾಷ್ಟ್ರನು ಓ ನೀತಿಜ್ಞ ವಿದುರನನ್ನು ಕುರಿತು ಕೇಳುತ್ತಿರುವನು. ಆಹಾ, ನಾನು ಆತನು ಎಂತಹ ಸಂಕಟದಲ್ಲಿ ಸಿಕ್ಕಿಬಿದ್ದನು ಅಂದರೆ ವಿದುರನು ಹೇಳುತ್ತಿದ್ದ ಸಂಸಾರವೆಂಬ ಅಘೋರ ಅರಣ್ಯದಲ್ಲಿ ಸಿಕ್ಕಿಬಿದ್ದ ಬ್ರಾಹ್ಮಣನನ್ನು ಕುರಿತು ಧೃತರಾಷ್ಟ್ರನು ಕೇಳುತ್ತಿರುವನು. ಆತನಿಗೆ ಅಂತಹ ಸ್ಥಿತಿಯಲ್ಲಿಯೂ ಜೀವದಾಸೆಯು ಪ್ರೀತಿ ಸಂತೋಷಗಳು ಹೇಗುಂಟಾದವು? ಆತನು ವಾಸ ಮಾಡುತ್ತಿರುವ ಧರ್ಮ ಸಂಕಟ ಸ್ಥಳವು ಎಲ್ಲಿರುವುದು? ಆ ಮನುಷ್ಯನಿಗೆ ಆ ಮಹಾಭಯದಿಂದ ಬಿಡುಗಡೆಯಾಗುವುದು ಹೇಗೆ? ಇವೆಲ್ಲವನ್ನು ನನಗೆ ತಿಳಿಸು. ನಾವಾದರೂ ತಕ್ಕ ಪ್ರಯತ್ನ ಮಾಡಿ ಅವನನ್ನು ಮೇಲಕ್ಕೆತ್ತಿ ಬಿಡಬೇಕೆಂಬ ನ ಮೇಲಕ್ಕೆತ್ತಿ ಬಿಡಬೇಕೆಂದು ನನಗೆ ಕರುಣೆ ಹುಟ್ಟಿರುವುದು ಎಂದನು. ಆಗ ವಿದುರನು, ಓ ರಾಜ, ಇದು ಮೋಕ್ಷತತ್ವವನ್ನು ತಿಳಿದವರು ಉದಾಹರಿಸಿದ ಒಂದು ಕಥೆ. ಇದನ್ನು ತಿಳಿದ ಮನುಷ್ಯನು ಪರಲೋಕಗಳಲ್ಲಿ ಸದ್ಗತಿಯನ್ನು ಪಡೆಯುವನು. ನಾನು ಯಾವುದನ್ನು ಮಹಾರಣ್ಯವೆಂದು ತಿಳಿಸಿದೆನೋ ಅದೇ ಆ ದೊಡ್ಡ ಸಂಸಾರವು. ಇನ್ನೊಂದು ಅರಣ್ಯವೆಂಬುದು ದುರ್ಗಮವಾದ ಆ ಸಂಸಾರದಲ್ಲಿರುವ ಕಷ್ಟಗಳೇ. ದುಷ್ಟ ಮೃಗವೆಂದು ತಿಳಿಸಿದುವೆಲ್ಲ ವ್ಯಾಧಿಗಳು. ಆ ಕಾಡಿನಲ್ಲಿರುವ ದೊಡ್ಡ ದೇಹವುಳ್ಳ ಸ್ತ್ರೀ ಎಂಬುದೇ ರೂಪ ಲಕ್ಷಣಗಳನ್ನು ಕೆಡಿಸುವ ಜರೆ ಎಂದು ಪ್ರಾಜ್ಞರು ತಿಳಿಸುವರು, ಅಂದರೆ ಮುಪ್ಪು ಎಂದು ತಿಳಿಸುವರು. ಆ ಬಾವಿ ಎಂಬುದು ಶರೀರಧಾರಿಗಳ ದೇಹವು. ಕಾಲನೇ ಅದರ ಕೆಳಭಾಗದಲ್ಲಿ ವಾಸ ಮಾಡುವ ದೊಡ್ಡ ಹಾವು. ಎಲ್ಲ ಪ್ರಾಣಿಗಳ ಪ್ರಾಣಗಳನ್ನು ಎಳೆಯುವ ಅಂತಕನು ಅವನೇ. ಬಾವಿಯ ಮಧ್ಯಭಾಗದಲ್ಲಿ ಕಾಣುವ ಯಾವ ಕೊಂಬೆಯಲ್ಲಿ ಆ ಮನುಷ್ಯನು ನೇತಾಡುವನೆಂದು ಅವನಿಗೆ ಅದೊಂದೇ ಆಧಾರವೆಂದು ಹೇಳಿದೆನೋ ಅದೇ ದೇಹಧಾರಿಗಳಿಗಿರುವ ಜೀವದ ಮೇಲಿನ ಆಸೆ. ಬಾವಿಯ ಕಟ್ಟೆಯ ಸುತ್ತಲೂ ಆರು ಮುಖಗಳುಳ್ಳ ಯಾವ ಆನೆಯು ನಾಲ್ಕು ಕಡೆಗಳಲ್ಲಿಯೂ ಸುತ್ತಿ ಬರುವವೆಂದು ಹೇಳಿದೆನೋ ಅದೇ ಸಂವತ್ಸರವು. ಆರು ಋತುಗಳೇ ಅದರ ಮುಖಗಳು, ಮಾಸಗಳೇ ಅದರ ಹನ್ನೆರಡು ಕಾಲುಗಳು. ಮರದ ಬೇರನ್ನು ಯಾವ ಕಪ್ಪು ಮತ್ತು ಬಿಳಿ ಬಣ್ಣದ ಇಲಿಗಳೆರಡು ಕಡಿಯುವವೆಂದು ಅವುಗಳನ್ನು ಪ್ರಾಣಿ ತತ್ವಗಳನ್ನು ಅರಿತವರು ರಾತ್ರಿಯೆಂದು ಹಗಲೆಂದು ಹೇಳುವರು. ಕಾಮಗಳೇ ಆ ಮರದ ಮೇಲಿರುವ ಜೇನು ಹುಳುಗಳು. ಜೇನುಗೂಡಿನಿಂದ ಕೆಲವು ಕ ಹಲವು ಕಡೆಗಳಲ್ಲಿ ಧಾರೆ ಧಾರೆಯಾಗಿ ಹರಿಯುವ ಜೇನೆಂದರೆ ವಿವಿಧ ಕಾಮೋಪಭೋಗಗಳು. ಮನುಷ್ಯರು ಅದರಲ್ಲಿಯೇ ನಿತ್ಯವೂ ಆಸಕ್ತರಾಗಿರುವರು. ಪ್ರಾಜ್ಞರು ಸಂಸಾರ ಚಕ್ರದ ಪರಿವರ್ತನವನ್ನು ಹೀಗೆ ನಿರೂಪಿಸುವರು. ಇದರ ಜ್ಞಾನದಿಂದಲೇ ಅವರು ಸಂಸಾರ ಚಕ್ರದ ಪಾಶವನ್ನು ಎಲ್ಲ ವಿಧದಿಂದಲೂ ಕತ್ತರಿಸುವರು ಎಂದನು. ಇದು ಆರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.